ಯಾರೇ ಏನೇ ಅಂದರೂ don't care, ನಾನಿರೋದೇ ಹೀಗೆ ಅಂತಾನೆ ಹೇಳ್ತಾ BiggBossKannada ಸೀಸನ್ ಹನ್ನೊಂದರ ಫಿನಾಲೆವರೆಗೂ ಬಂದಂತಹ contestant Rajath. Rough and tough ಆಗಿದ್ರೂ ಸಹ ಎಲ್ಲರನ್ನು ಎಂಟರ್ಟೈನ್ ಮಾಡ್ತಾನೆ, ನಮ್ಮೆಲ್ರಿಗೂ ಇಷ್ಟ ಆಗಿರೋ ಅಂತಹ ಕಂಟೆಸ್ಟೆಂಟ್ ರಜತ್. ತಮ್ಮ ಸ್ಟ್ರೇಟ್ ಫಾರ್ವರ್ಡ್ನೆಸ್ಸಿಂದನೇ ಆಡಿಯನ್ಸಿಗೆ ಇನ್ನೂ ಇಷ್ಟ ಆಗ್ತಾ ಹೋದರು. ಇವತ್ತು ನಮ್ಮ ಜೊತೆ ಇದ್ದಾರೆ ಎಲ್ರಿಗೂ ಇಷ್ಟ ಆಗೋ ಖಳನಾಯಕ, the game changer Rajath alias Bujji. ನಮಸ್ಕಾರ, ಹೇಗಿದ್ದೀರಾ?
ಹಾಯ್ ಹಾಯ್ ಬುಜ್ಜಿ, ಹಾಯ್ ಬುಜ್ಜಿ
ಅಂತೂ ಆ ದಿನ ಬಂದೇ ಬಿಡ್ತು, ಇಬ್ರು ಬುಜ್ಜಿನೂ ಕೂತ್ಕೊಂಡು ಮಾತಾಡೋಂಗಾಯ್ತು.
ಅಲ್ವಾ?
How are you? Welcome back.
All fine, all fine, thank you so much. ಆಮೇಲೆ ಹ್ಯಾಪಿ ಫಾರ್ you. ಆ ತುಂಬ ಚೆನ್ನಾಗಿ ಮಾಡ್ತಾ ಇದೆಯಾ, ಗ್ರೋ ಟು ಹೈಟ್ಸ್.
Oh, so sweet, you very sweet.
ಹಾಂ ಹಾಂ
You made my day, <laughs> thank you.
Any time
But ನನಗೆ ಒಂದು ಏನಂದ್ರೆ, ಪರ್ಸನಲ್ ಸೇಯಿಂಗ್, ನೀವು ಫಸ್ಟ್ ಡೇಯಿಂದನೂ ಇರ್ಬೇಕಿತ್ತು ಬಿಗ್ ಬಾಸ್.
ಬಿಗ್ ಬಾಸ್ ಅಲ್ಲಲ್ಲ, ಬಟ್ ಫಸ್ಟ್ ಡೇಯಿಂದ ಇದ್ದಿದ್ರೆ ಅಲ್ಲಿ ಇನ್ನ ಇದ್ರಲ್ಲ ನನ್ನ ಆಚೆ ಕಳ್ಸೋಕ್ಕೆ ಜಗಳಾಡಿ
ಅದೇನೋ ಕಾನ್ಫಿಡೆನ್ಸ್ ನೀವು ಫಿನಾಲೆವರೆಗೂ ಇರ್ತಿದ್ರಿ ಅಂತ, ಅದ್ ಏನಂತ ಗೊತ್ತಿಲ್ಲ.
ಅಲ್ಲ, ಫಿನಾಲೆವರೆಗೆ ಇರ್ತಿದ್ವಿ.
ಹ್ಮ್
ಬಟ್ ಅದೇ ನಮ್ ನಮಗಿರೋ ಸ್ವಲ್ಪ ಆ್ಯಂಗರ್ ಇಶ್ಯೂಸ್ಗೆ ಸ್ಟಾರ್ಟಿಂಗಲ್ಲಿ ಮಹಾನ್ ಭಾವರೇ ಇದ್ರು, ರಂಜಿತ್ ಜಾಗದಲ್ಲಿ ನಾನಿದ್ದಿರುವೆ.
ಹ್ಮ್
ಅದಕ್ಕೆ ಅದಕ್ಕೇನೆ ಪರ್ಫೆಕ್ಟ್ ಟೈಮ್ಗೆ ಬಂದೀನಿ ಒಳಗೆ.
ನನಗೆ ಇಂಟರ್ವ್ಯೂಲು ಹೇಳಿದೆ ಗೊತ್ತಾ, ಒಂದು ಡೇ don't care attitude ಇದೆ. ಅಟ್ the ಸೇಮ್ ಟೈಮ್ ಆ ಸ್ಟ್ರೇಟ್ ಫಾರ್ವರ್ಡ್ನೆಸ್ ಎಲ್ರಿಗೂ ಬರೋದಿಲ್ಲ.
ಹೌದು ಹೌದು
ತುಂಬಾ ಸ್ವಲ್ಪ ಶುಗರ್ ಕೋಟ್ ಮಾಡಿ ಮಾತಾಡಬೇಕಾಗತ್ತೆ, ಅಥವಾ ಕ್ಯಾಮ್ರಾಸ್ ಆನ್ ಇದೆ, ಹೊರಗಡೆ ಟೆಲಿಕಾಸ್ಟ್ ಆಗ್ತಿರುತ್ತೆ ಅನ್ನೋ ಒಂದು ಕಾನ್ಷಿಯಸ್ ಇರುತ್ತೆ ಎಲ್ರಿಗೂ.
ಹೌದು
ಎಲ್ಲೋ ಅದು ನಿಮ್ಗೆ ಇರಲಿಲ್ಲ ಅಷ್ಟು ಸ್ಟ್ರೇಟ್ ಫಾರ್ವರ್ಡ್ನೆಸ್. ಅದು ಯಾವ ವಿಷಯದಲ್ಲಿ ಪ್ಲಸ್ ಆಯಿತು, ಯಾವ ವಿಷಯದಲ್ಲಿ ಮೈನಸ್ ಆಯಿತು ಅನ್ಸುತ್ತೆ?
ಹೌದು. ಅಂದರೆ ಬುಜ್ಜಿ, ನಿನಗೆ ಗೊತ್ತಿರೋ ಪ್ರಕಾರ ನಾನು ಆಚೆನೂ ಹಿಂಗೆ ಇರೋದು, ಎಲ್ಲರ ಜೊತೆನೂ ಜೋವಿಯಲ್ ಆಗಿರ್ತೀನಿ, ಇದು ಮಾಡ್ತೀನಿ.
ಹ್ಮ್ ಎಸ್
ಬಟ್ ಆದರೆ ಅನ್ಲೆಸ್ ಆ್ಯಂಡ್ ಅಂಟಿಲ್ ನನ್ನ ವಿಷಯಕ್ಕೆ ಬರೋವರೆಗೂ.
ಹ್ಮ್
ಸೊ ನನಗೇನು ಅನ್ನಿಸ್ತೋ ಅದನ್ನ ಹೇಳ್ತಾ ಇದ್ದೆ.
ಹ್ಮ್
ಅದು ಕೆಲವೊಂದು ಸತಿ ಓಕೆ ಅನ್ಸೋದು ನನಗೇನೆ. ಆಮೇಲೆ ನನಗೆ ಎಲ್ಲೋ ಅನ್ನಿಸ್ತು, ಇಲ್ಲ I think I have to slow down ಅಂತ. ಯಾಕಂದರೆ ಎಲ್ಲದೂ ವಿಷಯ ಇಷ್ಟ ಆಗೋದು ಜನಕ್ಕೆ, ಬಟ್ ನಮಗೆ ಒಳಗಡೆ ಇದ್ದರೆ ಏನೂ ಗೊತ್ತಾಗಲ್ಲ, ಏನು ಮಾಡ್ತಾ ಇದ್ದೀವಿ, ಏನು ಬಿಡ್ತಾ ಇದ್ದೀವಿ.
ಹ್ಮ್
ನಮಗಿದ್ದಿದ್ದು ಒಂದೇ ಗೈಡು ಅಂದರೆ ಸುದೀಪ್ ಸರ್.
ಹ್ಮ್
ಸ್ಯಾಟರ್ಡೆ ಬಂದು ಮಾಡಬೇಡ್ರೋ ಅಂದರೆ ಮುಗ್ದೋಯ್ತು ನಮ್ಮ ಕತೆ. ನಾನಂತೂ ಮಾಡ್ತಿರ್ಲಿಲ್ಲ. ಅಂದರೆ because ನಮಗೆ ಆಚೆಗಡೆ ಹೆಂಗೆ ನಡೀತಾ ಇದೆ ಏನು ಅಂತ ಹೇಳೋಕ್ಕೆ ಇರೋದೇ ಸುದೀಪ್ ಸರ್.
ಹೌದು.
ಅವ್ರು ಹೇಳಿದ್ಮೇಲೆ ಮುಗಿದೋಯ್ತು. ನನಗೆ ಲಾಸ್ಟ್ವರೆಗೂ ಹೇಳಿರಲಿಲ್ಲ ಸರ್. ಆ ಒಂದು ವಿಷಯದಲ್ಲಿ ಹೇಳಿದ್ರು, ಎಲ್ಲೋ ಭವ್ಯಂದು ನಮ್ಮದು ಟಾಸ್ಕ್ ಆದಾಗ ಎಲ್ಲೋ ಈ ಥರ ಕಾಣಿಸ್ತಾ ಇದೆ ಅಂತ.
ಹ್ಮ್ ಹ್ಮ್
ನಾನು ಅದಾದಮೇಲೆ no, I have to change my game ಅಂತ ಎಲ್ಲೋ ಸ್ಲೋ ಡೌನ್ ಆಗಿದ್ದು ಇದೆ.
ಯಾ
But yeah, it kind of help me. ಅಂದರೆ ನಾನು ಹೆಂಗಿದ್ನೋ ಆಚೆಗಡೆ ಒಳಗಿದ್ದು, it help me a lot.
ಹ್ಮ್ Yes,
I am thankful to the people ಈ ಥರ ಸ್ವೀಕಾರ ಮಾಡಿದ್ದಕ್ಕೆ ನನ್ನ.
ವೆರಿ ಟ್ರೂ. <laughs> ನಿಮ್ಮನ್ನ ಹೊರಗಡೆ ನೋಡಿರೋರು ನಿಮ್ಮ ಬಿಗ್ ಬಾಸಲ್ಲಿ ಗೇಮ್ ನೋಡ್ತಿದ್ದಾಗ ಅವ್ರಿಗೇನು ಹೊಸದು ಅನಿಸ್ತಾ ಇರಲಿಲ್ಲ, ಯಾಕಂದರೆ ನಮ್ಮ ಜೊತೆ ಹೀಗೆ ತಾನೇ ಇರೋದು <laughs> ಅನ್ನೋದು ಒಂದು ಫೀಲ್ ಆಗ್ತಿತ್ತು.
ಅದು ಹೌದು ಹೌದು ಹೌದು.
ಇನ್ನೊಂದು ಏನಂದರೆ, ನೀವು ಅಬ್ಸರ್ವ್ ಮಾಡಿದಿರೋ ಇಲ್ವೋ, ಮಾಡಿರ್ತೀರಾ, ನಿಮಗೆ ಫುಲ್ ಫೀಮೇಲ್ ಫ್ಯಾನ್ಸ್ ಜಾಸ್ತಿ ಆಗ್ಬಿಟ್ಟಿದ್ದೀರಲ್ಲ, ಹೆಂಗೆ ಇದು?
ಹ್ಞೂ ಏ ಫಸ್ಟಿಂದನೂ ಹಂಗೆ.
ಅಲ್ಲ, ಫಸ್ಟಿಂದನೇ ಹಂಗಿತ್ತು.
ಹೌದು ಹೌದು ಹೌದು
ನೀನ್ ಬಿಗ್ ಬಾಸ್ ಅಲ್ಲಿ ನಿಮ್ಮ ಅದೊಂದು ಕೇರ್ ಫ್ರೀನೆಸ್ ನೋಡಿ, but at the same time ಎಷ್ಟು ಚೆನ್ನಾಗಿ ಗೇಮ್ ಆಡ್ತಿದ್ರಿ ಅನ್ನೋದನ್ನೆಲ್ಲ ನೋಡಿ ಮಕ್ಕಳು ಸಹ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ.
ಹೌದು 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 ಹೌದು.
ಅದ್ರ ಜೊತೆಗೆ ಫೀಮೇಲ್ ಫ್ಯಾನ್ಸ್ ಜಾಸ್ತಿ ಆಗಿದ್ದಾರೆ. ನೀವೇನು ಹೇಳ್ತೀರಲ್ಲ, ಅಕ್ಷಿತ್ ಅವ್ರು ಏನು ಹೇಳ್ತಾರೆ?
ಅವಳೇನಂತಾಳೆ, ಅವಳೇನು ಅನ್ನಲ್ಲ.
ಅಯ್ಯೋ,
ಯಾಕಂದರೆ ಏನು ಕೇಳು, ಏನು ಏನೇನಲ್ಲ, ನನಗೆ ಖುಷಿ ಇರುತ್ತಲ್ಲ, ಏನು ಅನ್ಕೊಂಡ್ರೂ ಪರವಾಗಿಲ್ಲ ನನಗೆ.
ಯಾಕೆ? ಹಾಂ, ಅಯ್ಯೋ, ಬಟ್ ಡೆಫಿನೆಟ್ಲಿ I guess ಹೊರಗಡೆನೂ ಸಹ ಏನಂತಾರೆ, she was very encouraging, supportive and ನೀವು ಹೇಳ್ದಂಗೆನೆ ನೀವು ಖುಷಿಯಾಗಿದ್ದೀರಾ, she was very happy at the end.
ಹೌದು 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 ಹೌದು.
ಹೌದು. ಹ್ಮ್
ಸೊ ಅದೇ thanks to her also. ಅದೇ ಆಚೆ ಕಡೆ ನಿಂತ್ಕೊಂಡು ತುಂಬ ಕೆಲಸ ಮಾಡಿದ್ದಾಳೆ.
ಹ್ಮ್
So yeah, it went on good.
hmm Yes, and ನಾವು ಆವಾಗಲೇ ಓಪನಿಂಗಲ್ಲೇ ಮಾತಾಡಿದ್ವಿ, ಇನ್ ಕೇಸ್ ಲಾಯರ್ ಜಗದೀಶ್ ಅವರು ಇದ್ದ ಟೈಮಲ್ಲೇ ನೀವು ಅಕಸ್ಮಾತ್ ಅಲ್ಲಿ ಇದ್ದಿದ್ದಿದ್ರೆ ಮೇ ಬಿ ಅವ್ರು ಅಷ್ಟೊಂದು ಜೋರಾಗಿ ಮಾತಾಡದೆ ಅಥವಾ ಅಷ್ಟೊಂದು ಮೇ ಬಿ ಅವರು ಈಗ ಕೆಲವ್ದು ಹೇಳೋದೇನೆಂದರೆ ಅವ್ರು ಕೆಲವು ಸತಿ ಹಿಂಗೆ ಮಾಡ್ತಿದ್ದಿದ್ದೇ ಕಂಟೆಂಟ್ಗೋಸ್ಕರ, ಯಾಕಂದರೆ ಅವ್ರಿಗೆ ಗೊತ್ತಿತ್ತು ಹಿಂಗಿದ್ರೆ ನಾನು ಟಿ ವಿಲಿ ಕಾಣಿಸ್ಕೊತಿರ್ತೀನಿ ಅನ್ನೋದಿರ್ತಿತ್ತು.
ಹ್ಞೂ ಹೌದು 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 ಹೌದು.
ಹಾಗಿರ್ತಿದ್ರಾ ಇರ್ತಿರ್ಲಿಲ್ವಾ?
ಇಲ್ಲ, ನನ್ನ ಪ್ರಕಾರ ಅವ್ರು ಆಚೆನೂ ಹಂಗೆ ಇದ್ದಾರೆ ಅನಿಸುತ್ತೆ.
ಹ್ಮ್
ಮನೆ ಒಳಗೇನೆ ಆಚೆ ಕಡೆನೂ ಕಂಟೆಂಟ್ ಕ್ರಿಯೇಟ್ ಮಾಡ್ತಾನೆ ಇದ್ದಾರೆ ಅವರು. <laughs> ನಾವು ಒಳಗಿದ್ದಾಗಲೂ ಏನೋ ಒಂದು ಇಶ್ಯೂ ಎಲ್ಲ ಆಗಿ ದೊಡ್ಡ ಮಟ್ಟಕ್ಕೆ ಸುದ್ದಿ ಮಾಡಿದ್ದಾರೆ.
<laughs> ಹ್ಮ್ ಹ್ಮ್
ಬಟ್ ನನ್ನ ಪ್ರಕಾರ ಅದೆಲ್ಲ ಮಾಡಬಾರ್ದು. ಸಿ, ಅನ್ಲೆಸ್ ಆ್ಯಂಡ್ ಅಂಟಿಲ್ ಯಾರೇ ಬಂದು ನಿಮ್ಗೆ ಹಿಂಸೆ ಕೊಡೋರ್ಗು ನೀವು ಯಾಕೆ ಬೇರೆಯವ್ರಿಗೆ ಹೋಗಿ ಹಿಂಸೆ ಕೊಡ್ತೀರ ಅನ್ನೋದು ನನ್ನೊಂದು ಪಾಲಿಸಿ. ಬಟ್ ಅದೇ ಮಾಡಿದ್ದಕ್ಕೆ ಪ್ರತಿಫಲ ಸಿಕ್ಕಿದೆ ಅನಿಸುತ್ತೆ.
ಹ್ಮ್ ಹ್ಮ್
ಮಾಡಬಾರ್ದು, ಯಾಕಂದರೆ ಮಾಡಿದವನು ನನ್ನ ಫ್ರೆಂಡೇ, ಜಗದೀಶ್ ಅವರು ಪರಿಚಯನೇ, ಅಲ್ಲಾಗಿರೋದು ನಮ್ಮ ಹುಡುಗರೇ.
<laughs> ಹ್ಮ್
ಸೊ it ಅದು ಚೆನ್ನಾಗಿ ಕಾಣಿಸಲ್ಲ. ಯಾಕೆಂದರೆ ಪಾಪ ಅವ್ರದ್ದೇನೋ ಇರುತ್ತೆ ಫಂಕ್ಷನ್ಸು ಅದು ಇದು. Unless and until government is not okay with it, government ಅವ್ರು ನಿಮಗೆ ಪರ್ಮಿಷನ್ ಕೊಟ್ಟೇನೋ ಮಾಡೋಕ್ಕೆ ಬಿಡ್ತಾ ಇದ್ದಾರೆ ಅಂದಾಗ ಮಾಡಲಿ ಬಿಡಿ, ಖುಷಿ ಪಡಲಿ ಬಿಡಿ, ಇರೋ ವಯಸ್ಸಲ್ಲಿ ಖುಷಿ ಪಡ್ತೀವಿ, ಇನ್ನೇನು ತಾತ ಆದಮೇಲೆ ನಾವು ಮಾಡೋಕ್ಕಾಗತ್ತಾ?
hmm <laughs>
ಆಗಲ್ಲ ತಾನೆ. ಸೊ ಎಲ್ಲಿ ಯಾವ ಮಟ್ಟಕ್ವರೆಗೂ ಹೋಗ್ಬೇಕೋ ಆ ಮಟ್ಟಕ್ಕೆ ಹೋಗಬೇಕು.
ಎಸ್.
ಎಲ್ಲರಿಗೂ ಡಿಸ್ಟರ್ಬ್ ಮಾಡೋದು ಒಳ್ಳೇದಲ್ಲ.
ಹ್ಮ್
And he's a very matured person ಅನಿಸುತ್ತೆ ನಮ್ಗೆ ಎಷ್ಟೋ ವಿಷಯದಲ್ಲಿ.
ಹ್ಮ್
ವಯಸ್ಸಾಗಿದೆ, I mean ಹಲವಾರು ವಿಷಯ ತಿಳ್ಕೊಂಡಿರೋರು, lawyer and he's a reputed person. ಇವಾಗ ಆ ವ್ಯಕ್ತಿ ಈ ಮಟ್ಟಕ್ಕೆ ಮಾಡೋದು ಸರಿಯಲ್ಲ ಅನಿಸುತ್ತೆ ನನಗೆಲ್ಲ.
ಹ್ಮ್ ಅಂಡ್ ಮತ್ತೊಬ್ಬ ಆರ್ಟಿಸ್ಟ್ ಆಗಿ ಮನೆಯೊಳಗೆ ಬಂದು ಆ್ಯಂಡ್ ಸುಮಾರು ಆಲ್ರೆಡಿ ಕರ್ನಾಟಕಕ್ಕೆ ಪರಿಚಯ ಆಗಿದ್ರು ಹನುಮಂತು ಅವರು ಆಸ್ ಅ ಸಿಂಗರ್, ಕಂಟೆಸ್ಟೆಂಟ್ ಆಗಿ ಬಂದರು.
ಹೌದು ಹೌದು ಹೌದು
ಎಲ್ಲೋ ಒಂದು ಕಡೆ ನಮಗೆ ಅನ್ನಿಸ್ತಿತ್ತು ಇವ್ರಿಗೆ ಬಿಗ್ ಬಾಸ್ ಗೇಮ್ ಅರ್ಥ ಆಗಿದೆಯಾ ಅನ್ನೋ ಥರ.
ಹೌದು ಹೌದು.
ನಾವು ಆಸ್ ಆಡಿಯನ್ಸ್ ನೋಡ್ತಿರ್ಬೇಕಾದ್ರೆ ನೀವು ಕಂಟೆಸ್ಟೆಂಟ್ ಆಗಿ ನೋಡಿದ್ದೀರಾ, ಅವ್ರು ಆಡ್ತಿದ್ದಿದ್ದು ಹೇಗೆ, ಅವ್ರ ಸ್ಟ್ರಾಟಜಿನ ಇತ್ತ?
ಅರ್ಥ ಅರ್ಥ ಆಗಿದ್ದು ಅವನೊಬ್ಬನಿಗೆ ಪರ್ಫೆಕ್ಟಾಗಿ, ನಮ್ಗೆ ಯಾರಿಗೂ ಅರ್ಥ ಆಗಿರಲಿಲ್ಲ. ಅರ್ಥ ಗೇಮ್ ಅರ್ಥ ಆಗಿದ್ದು ಹನುಮಂತು ಒಬ್ಬನಿಗೇನೆ.
<laughs> ಹ್ಮ್ <laughs>
ಯಾಕೆಂದರೆ ನಾವೇನಾದರೂ ಅಲ್ಲಾಯ್ತು ಅಂದರೆ ಫಟ ಪಟ ಪಟ ಅಂತ ಮಾತಾಡ್ಬಿಡ್ವಿ, ಏ ಇದಾಯ್ತು ಇದಾಯ್ತು ನಡೆಯಲ್ಲೇ ಏನ್ಬಿಡ್ತಾ ಇದ್ವಿ.
ಹ್ಮ್ ಹ್ಮ್ <laughs>
ಅವನು ಹೌದಾ ಅಣ್ಣ, ನಿನ್ನ ಆಟ ನೀನು ಆಡೋಣ, ನನ್ನ ಆಟ ನಾನು ಆಡ್ತೀನಿ ಅಣ್ಣ, ಮುಗಿದೋಯ್ತಲ್ಲ ವಿಷಯ. ಅವನ ಹತ್ರ ಜಗಳ ಆಡೋಕ್ಕೂ ಆಗಲ್ಲ. ಆಮೇಲೆ ಟಾಸ್ಕು ಅಂತ ಬಂದರೆ ಅವನ್ನ ಮುಂದೆ ನಿಲ್ಸ್ಕೊಂಡು ಹೊಡೆದಾಡೋಕ್ಕೂ ಆಗಲ್ಲ. ಅಕಸ್ಮಾತ್ ಆಪೋಸಿಟ್ ಬರೋ ಟಾಸ್ಕಲ್ಲಿ ಹೊಡೆದಾಡೋಣ ಅಂದರೆ ಜನನೇ ಬೈತಾರೆ, ನೋಡ್ದ ಇವ್ನು ನೋಡಿ ಹೆಂಗವನೇ ಹೈಟು ಅದು ಆ ಹುಡುಗನ ಮೇಲೆ ಹೋಯ್ತಾನಲ್ಲ ಅಂತಾನೆ. ಟಾಸ್ಕಲ್ಲೂ ನಾವು ಆಡೋಕ್ಕಾಗಲ್ಲ. ಸೈಲೆಂಟಾಗಿ ಆಡೋ ಅಂದರೆ ಆಡಲ್ಲ ಅಣ್ಣ, ನಿನ್ನಿಷ್ಟ ಅಣ್ಣ ನನ್ನಿಷ್ಟ ಅಣ್ಣ ಅಂತಾನೆ. ಏನು ಮಾತಾಡ್ತೀಯಾ?
ಸೊ ಅರ್ಥ ಆಗಿದೆ ಅವನೊಬ್ಬನಿಗೆನೆ, he deserves it.
hmm. S, ಹೌದು. ಆ್ಯಂಡ್ ಒಂಥರ ನಿಮ್ಮ ಮೂರು ಜನನು ಟಾಪ್ ತ್ರೀಲಿ ನೋಡೋಕೆ ಭಾಳ ಖುಷಿ ಆಗ್ತಿತ್ತು.
ಹೌದು
ಒಂಥರ ಎಲ್ರಿಗೂ ಒಬ್ರೊಬ್ರಿಗೆ ಯಾರು ಗೆಲ್ಬೇಕಂತ ಇರುತ್ತೆ, ಬಟ್ ಎಲ್ಲೋ ಒಂದ್ ಕಡೆ ಮೂರು ಜನ ವೆರಿ ಮಚ್ ಡಿಸರ್ವಿಂಗ್ ಈಕ್ವಲಿ ಅಂತ ಅನ್ಸುತ್ತೆ.
ಹೌದು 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 ಹೌದು
ನೀವು ಯಾಕೆ ಡೇ ಒನ್ನಿಂದನೂ ಇರ್ಬೇಕಂತ ನಾನು ಹೇಳಿದ್ದು ಗೊತ್ತಾ?
ಹೌದು
ನಿಮ್ಮ ಮತ್ತೆ ಚೈತ್ರ ಅವರ ಒಂದು ಕಾಂಬಿನೇಷನ್ ಇನ್ನೆಂಗೆಲ್ಲ ಎಂಟರ್ಟೈನ್ ಮಾಡ್ತಿತ್ತು ಅಂತ.
ಅದು ಹೌದು ಅದು
ಆನೆಸ್ಟ್ಲಿ ಸ್ಪೀಕಿಂಗ್ ಎಷ್ಟೊಂದು ಜನಕ್ಕೆ ಅದು ಜಗಳ ಅನ್ಸ್ತಾನೆ ಇರ್ಲಿಲ್ಲ.
ಹೌದು.
ಎಷ್ಟು ಚೆನ್ನಾಗಿ ಎಂಟರ್ಟೈನ್ ಮಾಡ್ತಿದಾರಪ್ಪ, ಏ ಒಳ್ಳೆ ಇವ್ರನ್ನ ಜೋಡಿ ಮಾಡಿ ಯಾವ್ದಾದ್ರು ಟಾಸ್ಕಿಗೆ ಬಿಡಬೇಕು ಅನ್ನೋ ಥರ.
ಅಯ್ಯಯ್ಯಪ್ಪ, ಅಲ್ಲಿ ಯಾವುದು ಅದೇ reality show doesn't work in plan. ಇವಾಗ ನೀನು ಹಲವಾರು ರಿಯಾಲಿಟಿ ಶೋಗಳು ಮಾಡಿದ್ಯಾ, I I know I mean I know you also know it how it works ಅಂತ.
ಹ್ಮ್ ಹ್ಮ್
ಅದು ಹೆಂಗಾಗುತ್ತೆ ಅಂದರೆ ರಿಯಾಲಿಟಿ ಶೋ ಪ್ಯಾಟ್ರನ್ ಬ್ಯೂಟಿನೇ ಅದು ಅಷ್ಟು ಚೆನ್ನಾಗಿರುತ್ತೆ. ನೀನೇನಾದರೂ ಪ್ಲ್ಯಾನ್ ಮಾಡಿಕೊಟ್ವಿ ಅಂದರೆ ಡೆಫಿನೆಟಾಗಿ ಅದು ಫೇಲ್ ಆಗೇ ಆಗುತ್ತೆ. It goes in a flow, ಆ ಫ್ಲೋನೇ ಮಜಾ ಇರುತ್ತೆ.
Flow. Hmm
ಹಂಗೆ ಆ ಚೈತ್ರದು ನಂದು ಹಂಗೆ ಆಗಿದ್ದು. ಫಸ್ಟ್ ವಾರ ಕಳಪೆಗೆ ನನ್ನ ಕಳ್ಸಕ್ಕೆ ತೋರಿಸ್ಕೊಟ್ಟಿದ್ದೆ ಚೈತ್ರ. ನಾನು ಅಲ್ಲಿಂದ ಡಿಸೈಡ್ ಆಗಿಬಿಟ್ಟೆ, ನಾನಂತೂ ನಮ್ಮ ತಾಯಣಿಗೂ ನಿನ್ನ ಆಚೆ ಕಳಿಸ್ದೆ ಅಂತೂ ನಾನು ಹೋಗಲ್ಲ ಅಂತ. ಸೊ ಲಕಿಲಿ ಜನರು ಆ ಸಾಥ್ ಕೊಟ್ಟಿದ್ದಕ್ಕೆ ಅದನ್ನು ನಾನು ಮಾಡೋಕ್ಕೆ ಸಾಧ್ಯ ಆಯಿತು. ಎಲ್ಲೋ ಅವ್ರು ನನ್ನ ಇಷ್ಟಪಟ್ಟು ಮಾಡಿದ್ದಕ್ಕೆ. So I am very thankful to people.
And also ನಿಮ್ಮ ಜೋಡಿನೂ ನಾವು ಇಷ್ಟಪಟ್ಟಿದ್ದೀವಿ.
ಹೌದು ಹೌದು ಅದ ಹಾಂ ಡೆಫ್.
ಹಿಂಗೆ ಎಂಟರ್ಟೈನ್ ಮಾಡ್ತಾರೆ ಈ ಚಾನ್ಸ್ ಸಿಕ್ಕಾಗೆಲ್ಲ, because ನಾವಂತೂ ಎಂಜಾಯ್ ಮಾಡ್ತೀವಿ.
ಈಗ ನೆಕ್ಸ್ಟು ಬಾಯ್ಸ್ ಆ್ಯಂಡ್ ಗರ್ಲ್ಸಲ್ಲೂ ಇದ್ದಾಳಲ್ಲ, ಆ ಸೊ ಅಲ್ಲೂ ಅದೇ it will run the same way.
ನೋಡಿದ್ವಿ ನಾವು. Super fun. Yeah, and I guess another tough contestant ನಿಮಗೆ ಅಂತಂದರೆ Trivikram ಅವರು.
ಹೌದು
he was also, ಅಂದರೆ ಜೋರಾಗಿ ಮಾತಾಡಿದ್ದಿದೆ, ಆದರೆ ಯಾವತ್ತು ಜಗಳ ಆಡೋ ಥರ ಮಾತಾಡಿಲ್ಲ.
ಹೌದು ಹೌದು
ತುಂಬ ಕಾಮಾಗಿ ಸಾಕಷ್ಟು ವಿಷಯನ ಹ್ಯಾಂಡಲ್ ಮಾಡಿದ್ರು ಅಂತಲೇ ಅವರು ಹೆಸರಾಗಿರೋದು ಸಹ.
ಹೌದು ಹೌದು.
Trivikram ಅವರು ಯಾವ ರೀತಿ ಆಟ ಆಡ್ತಿದ್ರು ಹಾಗೆ?
ಅವನೊಂಥರ ಡ್ಯಾಶಿಂಗ್ ಮಾಸ್ಟರ್ ಮೈಂಡ್ ಅವನು.
ಹ್ಮ್
ಹಿಂಗೆ ಸುಮ್ಮನೆ ಹಿಂಗೆ ನೋಡೋನು, ಮನಸ್ಸಲ್ಲೇ ಅನ್ಕೊಂಡವನು ನಾಳೆ ಬೆಳಗ್ಗೆ ನಿನಗೆ ಕೆಲಸ ಫಿಕ್ಸು ಅಂತ ಹಂಗೆ ಫಿಕ್ಸ್ ಮಾಡೋನು, ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಆ ಥರ ಕೆಲಸ ರೆಡಿ ಮಾಡೋನು, ಗೊತ್ತಾಗ್ತಾ ಇರಲಿಲ್ಲ. ಚೂಟ್ ಬಿಟ್ಬಿಡೋನು, ಅಲ್ಲಿ ದಗ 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 ಹತ್ಕೊಂಡು ಉರಿಯೋದು. ನಾವು ನಾನು ನನಗೆ ಗೊತ್ತಾಗ್ಬಿಡೋದು. ಅವ್ನ ಮನೇಲಿ ಕ್ರ್ಯಾಕ್ ಮಾಡಿದ್ದೆ ನಾನೊಬ್ಬ, ಮಾಡೋದು ಬಿಟ್ಬಿಡೋನ, ನಾನು ಹಿಂಗೆ ಸುಮ್ಮನೆ ಹಿಂಗೆ ತಿರುಗುವೆ, ಆಯ್ತಾ ಕೆಲಸ ಆದರೆ ಸುಮ್ಮನೆ ಸುಮ್ಮನೆ ಇರು. ಸೊ ಆ ಥರ ಅವು ವೆರಿ ಅಂದರೆ ಆ ಗೇಮ್ನ ಅರ್ಥ ಮಾಡಿಕೊಂಡು ಕ್ಲೆವರಾಗಿ ಆಡಿದ್ದು Trivikram.
ಹ್ಮ್ Trivikram, ಯಾ.
ಅಂದರೆ ಟಾಸ್ಕು ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟವನು ಅವನೇ. ಆಮೇಲೆ ಎಂಟರ್ಟೈನ್ಮೆಂಟು ಅಂತ ಬಂದಾಗ ಅದೇನು ಮಾಡಿ ಮಾಡಬೇಕು ಅದೆಲ್ಲ ಚೆನ್ನಾಗಿತ್ತು. ನನಗೂ ಆಚೆ ಬಂದಮೇಲೆ ಗೊತ್ತಾಯಿತು, ನಾವು ಹೋದ್ಮೇಲೆ ನಾನು Trivikram ಇಷ್ಟು ಎಂಜಾಯ್ ಮಾಡಿದ್ದೀವ ಅಂದ್ರೆ ಒಂದೊಂದು ಟ್ರೋಲ್ಸ್ ಅಲ್ಲೂ ಸಾಯ್ಸಾಕ್ಬಿಟ್ಟವ್ರು ಇಬ್ಬರು.
ಹ್ಮ್ ಓ,
ಸೊ ಆ ಥರ ಮಜಾ, ಹಾಂ ಹೌದು.
ಬ್ಯಾಕ್ ಬೆಂಚರ್ಸ್ ಅಂತ ನಿಮಗೆ ಟ್ಯಾಗ್ ಕೊಟ್ಟಿದ್ದಾರೆ.
ಸೊ ಆ ಥರ ಮಜಾ ಮಾಡಿದೀವ ಅಂತ ನಮ್ಗೆ ಗೊತ್ತಿತ್ತು. ನಾನು ಇನ್ನೂ ಟ್ರೋಲ್ಸ್ ನೋಡಿಲ್ಲ, just in twenty percent of trolls ಅಷ್ಟೇ, ಇನ್ನೂ ಕಳಿಸ್ತಾನೆ ಇದ್ದಾರೆ.
ಹ್ಮ್ ಹ್ಮ್ ಓ, ತುಂಬಾ ಇದೆ.
ಸೊ ನನ್ಗೆ ಸುದೀಪ್ ಸರ್ ಹೇಳಿದಾಗ ಎ ಕ್ಯಾಟಗರಿಯಿಂದ ಎಫ್ ಕ್ಯಾಟಗರಿವರೆಗೂ ನಿನ್ನ ಟ್ರೋಲ್ಸ್ ಐತೆ, ಅದನ್ನ ಹಾಕಕ್ಕಾಗ್ತಿಲ್ಲ ನಮಗೆ ಅಂತ. ನಾನು ಇವತ್ತು ನೋಡ್ತಾ ಇದ್ವಿ, ಅಪ್ಪ ಹಿಂಗೆ ಮಾಡಿಕ್ಕಿದ್ದೀನ.
ಹ್ಮ್
So huge lot of love, ಅದು ಮಾತ್ರ ಹೇಳಕ್ ಸಾಧ್ಯ.
S. ಹ್ಮ್
And hats off to the trollers.
ಹ್ಮ್
ಏನು ಕಂಟೆಂಟ್ ಕ್ರಿಯೇಟ್ ಮಾಡೋರೆ, ನಮ್ಗೆ ಅನ್ಕೊಳಕ್ಕೂ ಆಗಲಿಲ್ಲ ಎಲ್ಲಿಂದ ಎಲ್ಲಿಗೆ ಅಂತ.
ಅಯ್ಯೋ.
ಒಂದರಲ್ಲಿ ನಾನು ಗೌತಮಿ ಡ್ಯಾನ್ಸ್ ಆಡ್ತಾ ಇರ್ತೀವಿ, ಅದು ಕಾಲೇಜ್ ಫೆಸ್ಟ್ ದಿನ ನಾವು ನನ್ನ ಫ್ರೆಂಡು ಅಂತ.
ಹ್ಮ್ ಹ್ಮ್. ಹೌದು.
ಇನ್ನೊಂದರಲ್ಲಿ ಹನುಮಂತು ಮಂಜು ಇಬ್ಬರೇ ಡ್ಯಾನ್ಸ್ ಆಡ್ತಾ ಇರ್ತಾರೆ, ಮೀ ಆ್ಯಂಡ್ my friend ಅಂತ.
<laughs>
<laughs> ಏನು ಕ್ರಿಯೇಟಿವಿಟಿ ಅಲ್ವಾ?
ಆಮೇಲೆ ನೀವು ಬೋರ್ಡ್ ನೋಡ್ತಾ ಮಾತಾಡ್ತಿದ್ದಾಗ ಬ್ಯಾಕ್ ಬೆಂಚರ್ಸ್ ಬೋರ್ಡ್ ನೋಡುವಾಗ ಹೆಂಗಿರ್ತಾರೆ, ನಾನು ಇಲ್ಲಿದ್ದೀನಿ ನೀನ್ ಅಲ್ಲಿದ್ಯಾ ಅಂತ ಹಂಗೆ.
ಹಾಂ, ನಾನು Trivikram. ಹೌದು ಹೌದು
ಆಕ್ಚುಲಿ ನೀವು ಹಂಗೆ ಕಾಣ್ತಿದ್ರಿ ಗೊತ್ತಾ, ಏನೋ ಲೈಕ್ ಕಾಲೇಜ್ ಫ್ರೆಂಡ್ಸ್ ಒಟ್ಟಿಗೆ ಬಿಗ್ ಬಾಸ್ ಮನೇಲಿ ನಿಮ್ಗೆ ಹಾಕ್ದಂಗಿತ್ತು.
ಹೌದು ಹೌದು ಹೌದು.
ಅನದರ್ ಫೇಮಸ್ ನೀವು ಮರ್ತಿರ್ಬೋದು ನಿಮ್ ಡ್ಯಾನ್ಸ್. ಎಲ್ಲಿ ಕಲ್ತ್ರಿ?
ಯಾವುದು ಯಾವುದು ಆ ಅದು ಅದೇನೋ ಸುಮ್ಮನೆ ಸಡನ್ ಆಗಿ ಹೇಳ್ಬಿಟ್ನಲ್ಲ ಮಂಜು, ಅದು ರಾಜ ಬೇರೆ ಆಗಿದ್ರು, ಅವ್ರ ಆಜ್ಞೆ ನಾವು ಮೀರ್ಸಂಗ್ ಬೇರೆ ಇರಲಿಲ್ಲ, ಸೊ ಮಾಡಲೇಬೇಕಾಗಿತ್ತು.
ನಿಮ್ ತಾಲಿಬಾನ್ ಅಲ್ಲ ಅಲ್ಲ ಡ್ಯಾನ್ಸ್. <laughs> ಹ್ಮ್. <laughs>
ಮಾಮೂಲಿ ಆಗಿದ್ರೆ ನಾನು ಮಾಡ್ತಿರ್ಲಿಲ್ಲ.
ಹ್ಮ್.
ಸಡನ್ ಆಗಿ ಮಾಡೋದ್ನಲ್ಲ, ಏನು ಮಾಡೋದು ಅಂದ್ಬಿಟ್ಟು ಅದಕ್ಕೆ Trivikram ಜೊತೆಗೆ ಹಾಕೋಣ ಹೂವ ಹೂವ ಅಂತ ಅದು ಏನು ಆಚೆಗಡೆ ಸದ್ ಮಾಡಿದೆ.
<laughs>
So lovely.
ಅಯ್ಯೋ! And I guess there another spark ಏನಂದ್ರೆ ನೀವೆಂಥ ಎಂಟರ್ಟೈನರ್ ಅಂತ ಗೊತ್ತಾಗ್ತಾ ಹೋಯ್ತು.
ಹೌದು ಹೌದು
because ನಮಗೆ ಅಟ್ the end ನಗಬೇಕು ಅಂತ ಅನ್ನಿಸ್ತಿರತ್ತೆ.
ಹೌದು
ಜಗಳ ನೋಡೋದು ಎಷ್ಟೇ ನಮಗೆ ಈ ತಡಿ ಏನು ಜಗಳ ಆಡ್ತೀಯ ನೋಡೋಣ ಅಂದ್ರೂ ಅಟ್ the ಎಂಡ್ ಯಾರೋ ನಗಿಸ್ಬೇಕು, ನಮ್ಮನ್ನ ಎಂಟರ್ಟೈನ್ ಮಾಡಬೇಕು ಅಂತ.
ಹೌದು ಹೌದು
ಆ್ಯಂಡ್ ಆ ರಾಜನ್ ಟಾಸ್ಕಲ್ಲಂತೂ ಹ್ಯಾಂಡ್ಸ್ ಡೌನ್ ನೀವಿಬ್ರು ಸೂಪರಾಗಿ ಡ್ಯಾನ್ಸ್ ಮಾಡಿ ಎಂಟರ್ಟೈನ್ ಮಾಡಿದ್ದೀರಾ.
ಹೌದು
And we were talking about Manjanna.
ಯಾ
ಅವರು ನಿಮ್ಮ ಎಂಟ್ರಿ ಆದಮೇಲೆ ಅವ್ರಿಗೆ ಇನ್ನೊಂಥರ ಅಲಾರಾಮ್ ಹೊಡೆದಂಗೆ ಆಯ್ತು ಅನ್ಸುತ್ತೆ.
ಹೌದು. ಹಾಂ ಹಾಂ
ಆಲ್ರೆಡಿ ಅವರು ಫಿಫ್ಟಿ ಡೇಸ್ ಹೆಂಗೋ ಸಖತ್ತಾಗಿ ಆಡ್ಕೊಂಡ್ ಬಂದಿದ್ರು.
ಹೌದು.
ಬಟ್ ನಿಮ್ಮ ಎಂಟ್ರಿ ಆದಮೇಲೆ ಏನಾದ್ರು ಬದಲಾವಣೆ ಆಯಿತು ಅನ್ಸುತ್ತಾ? ಆ್ಯಂಡ್ ಕೊನೆಗೆ ಸ್ವಲ್ಪ ಜಾಸ್ತಿ ಟ್ರಿಗರ್ ಆಗ್ತಿದ್ರಿ ಇಬ್ರು ಒಬ್ರಿಗೊಬ್ರು.
ಹೌದು. ಅದು ಸಿ ನನ್ನ ಎಂಟ್ರಿಯಿಂದ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ನಂದೇನು ಪರ್ಫಾರ್ಮೆನ್ಸ್ ಇತ್ತು ಅದು ಸಪ್ರೇಟು, ನನ್ನ ಪಾಡಿಗೆ ನಾನು ಅದನ್ನು ಮಾಡ್ಕೊಳೋದೆ.
ಹ್ಮ್. ಹ್ಮ್.
ಮಂಜು ಸಪ್ರೇಟ್ ಆಗಿದ್ದಿದ್ದು, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗಬೇಕಾಗಿತ್ತು.
ಹ್ಮ್ ಹ್ಮ್
ಸುದೀಪ್ ಸರ್ ಎಲ್ಲೋ ಒಂದು ಮೂರು ನಾಲ್ಕು ಸತಿ ಅಲಾರಾಮ್ ಕೊಟ್ಟರು, ನಾವು ಕೊಟ್ವಿ.
ಹ್ಮ್. ಹ್ಮ್.
ಬಟ್ ಅದೆಲ್ಲೋ ಸ್ವಲ್ಪ ಯೋಚನೆ ಮಾಡಿ ಗೇಮಲ್ಲಿ ಫೋಕಸ್ ಮಾಡಿಬಿಟ್ಟಿದ್ರೆ he would have been in top two ಅಂಥ ಪ್ಲೇಯರು.
ಹ್ಮ್. ಎಸ್.
Because consistency ಹಂಗಿತ್ತು. ಆಮೇಲೆ ಮನೆಗೆ ಬಂದವರೆಲ್ಲ ಮಂಜುನೇ ವಿನ್ನರು ಮಂಜುನೇ ವಿನ್ನರು ಅನ್ನೋ ರೇಂಜಲ್ಲಿ ಇದ್ದಿದ್ದ ವ್ಯಕ್ತಿ ಸಡನ್ನಾಗಿ ಈ ಥರ ಡೌನ್ಫಾಲ್ ಆಗೋದು ನಮಗೂ ಅದೆಲ್ಲೋ ಮನ್ಸಿಗೆ ಬೇಜಾರಿದೆ.
ಹ್ಮ್.
ಯಾಕಂದರೆ ಡಿಸರ್ವಿಂಗ್, he was deserving. ಅದೇ ಗೇಮ್ನ ಅರ್ಥ ಮಾಡಿಕೊಂಡು ಹೇಳಿದ ಮಾತು ಕೇಳ್ಬಿಡಿದ್ರೆ he would have been in top two.
Top hmm.
ಅದೆಲ್ಲೋ ಮಾಡದೆ ಹೋದರು. But that's okay, ಏನು ಮಾಡೋಕ್ಕಾಗತ್ತೆ.
ಆ್ಯಂಡ್ ಈಗ ವಾರ್ಡ್ರೋಬಲ್ಲಿ ಒಂದು ಸ್ಪೆಷಲ್ ಜಾಗ ಆಯ್ತಾ ಜಾಕೆಟ್ಗೆ?
ಡೆಫಿನೆಟ್ ಇಲ್ಲ, ಅದಕ್ಕೆ ಅಂತಲೇ ಸಪ್ರೇಟಾಗಿ ಮಾಡಿಸ್ತಾ ಇದ್ದೀನಿ ನಾನು.
<laughs>
ಸಪ್ರೇಟಾಗಿ ಗ್ಲಾಸ್ದೊಂದು ವಾರ್ಡ್ರೋಬ್ ರೆಡಿ ಮಾಡಿಸ್ತಾ ಇದ್ದೀನಿ.
ಎಸ್. ಹ್ಮ್.
And it's a huge memory for me.
S.
ನಾನು ಯಾಕಂದರೆ ನಾನು ಯಾವುದೋ ಬೇರೆ ಜಾಕೆಟ್ ಕೇಳಿದ್ದು ಸರ್ನ, ಅವರು yeah so sir was like ಅದು ಬೇಡ, ಇನ್ನೂ ಚೆನ್ನಾಗಿರೋದು ಕೊಡ್ತೀನಿ ರಜತ್ಗೆ ಅಂತ.
ಹ್ಮ್. ಆ painting ಆದ jacket.
ನಾನು ಅದು ಆಚೆ ಬಂದಮೇಲೆ ಅದ್ರದ್ದು ಕತೆಗಳು ಗೊತ್ತಾಗಿದ್ದು ನನಗೆ. ಆ ಜಾಕೆಟ್ ಮಾಡೋಕ್ಕೆ ಒಂದೂವರೆ ತಿಂಗಳು ಟೈಮ್ ತೊಗೊಂಡಿದ್ದಾರೆ.
ಹ್ಮ್.
And it's so deep work ಇರೋದು ಆ ಜಾಕೆಟಲ್ಲಿ.
ಎಸ್.
ಸೊ ಅಂಥದ್ದು ಕೊಟ್ಟಿದ್ದು I am very gladful. He is like that.
yeah.
ಕೊಡಬೇಕು ಅಂತ ಬಂದರೆ ಎತ್ತು ಕೊಡ್ತಾ ಇರೋದಷ್ಟೇ, not even a second thought.
ಹೌದು. ಆ್ಯಂಡ್ ಬರೀ ಅಷ್ಟೇ ಅಲ್ಲ, ಅವ್ರೊಂಥರ ಅದು ಗೊತ್ತಾಗೋಗುತ್ತೆ ಅವ್ರಿಗೆ ಆ ಕ್ಷಣಕ್ಕೇನೋ ಅನ್ನಿಸ್ತು ಅದನ್ನ ಮಾಡ್ತಿದ್ದಾರೆ ಅನ್ನೋದು.
ಹೌದು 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 ಹೌದು
ಇಯರಿಂಗ್ ಬಿಚ್ಕೊಟ್ಟಿದ್ದು ಸಹ, ಆ ಜಾಕೆಟ್ ಕೊಟ್ಟು ಕಳ್ಸಿದ್ದು ಅಂದ್ರೆ ಏನೋ ಯೋಚನೆ ಮಾಡಿ ಕಳ್ಸಿದ್ದಾರೆ ಅಥವಾ ಮನ್ಸಾರನೇ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಹೌದು ಹೌದು
ಅಂದ್ರೆ ಈಗ ಒಳಗಡೆ ಕಾಂಪಿಟೇಟರ್ಸ್ಗೆ ನೋಡಿದೆ, ಸುದೀಪ್ ಅವ್ರು ಜಾಕೆಟ್ ಕೊಟ್ಬಿಟ್ರಲ್ಲ ಹಂಗೆ ಅಂತ ಅನ್ಸಿದ್ರು.
ಹಾಂ, ಅದೇ ಡೆಫಿನೆಟ್ ಆಗಿ ಎಲ್ಲರಿಗೂ ಅನ್ನಿಸ್ತು.
ನಿಮ್ ಫ್ಯಾನ್ಸ್ಗೆ ಏನೋ ಒಂಥರ ನಮಗೆ ಜಾಕೆಟ್ ಕೊಟ್ಟಂಗೆ ಖುಷಿ ಆಗ್ತಾ ಅನ್ಸಿರುತ್ತೆ.
ಹೌದು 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 ಅದು ಯಾಕಂದರೆ it was so grand.
Yes,
ಅದು ಹಾಕೊಂಡಾಗ ನಾನು ಯಾವುದೋ ಒಂದು ಡಮ್ಮಿ ಡ್ರೆಸ್ ಮೇಲೆ ಹಾಕೊಂಡ್ಬಿಟ್ಟೆ ಅರ್ಜೆಂಟ್ಗೆ, ಬಾ ಅವಾಗಲೇ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ನಾನು. ಫಿನಾಲೆಗೆ ನನಗೆ ಅದಕ್ಕೆ ಬೇಕು ಅಂತ ಬ್ಲ್ಯಾಕ್ ಡ್ರೆಸ್ ಎಲ್ಲ ತರಿಸ್ಕೊಂಡು ಬೇರೆ ಡ್ರೆಸ್ ಕಳ್ಸ್ಕೊಟ್ಟಿದ್ರು ನನಗೆ. ಬಟ್ ನಾನು ಜಾಕೆಟ್ ಸರ್ದೇ ಹಾಕೊಬೇಕು ಫಿನಾಲೆಗೆ ಅಂತ ನಾನು ಕೂತಿದ್ದೆ. But it look so good on me.
yeah yeah very good.
And ಅದೇ ಅದನ್ನೇ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, Sudeep sir's love is like huge.
Hmm hmm ಓ
ಮಾಡಬೇಕು ಅಂದರೆ ಮಾಡ್ತಾ ಇರ್ತಾರೆ ಅವರು, ಮಾಡಲ್ಲ ಮಾಡಲ್ಲ.
ನಾವು ಯೋಚನೆನೂ ಮಾಡಲ್ಲ ಕೆಲವು ಸರ್ತಿ. Very nice. ಇವಾಗ ಟಾಸ್ಕ್ಗಳ ಬಗ್ಗೆ ಮಾತಾಡ್ತಿದ್ವಿ, ನೀವು ಯಾವ ರೀತಿ ಎಂಟರ್ಟೈನ್ ಮಾಡಿದಿರ ಅಂತೆಲ್ಲ ಹೇಳ್ತಿದ್ವಿ. ಬಟ್ ಈ ಸತಿ ಬಿಗ್ ಬಾಸ್ ಸೀಸನಲ್ಲಿ ಇನ್ನೊಂದು ಏನಾಗ್ತಿದ್ದಿದ್ದು ಅಂದರೆ, ಟಾಸ್ಕ್ ಬೇಕಾದ್ರೆ ಆಡ್ಬಿಡ್ಬೋದು, ಫಿಸಿಕಲ್ ಇರಲಿ ಮೆಂಟಲ್ ಟಾಸ್ಕ್ ಇರಲಿ, ಹೆಂಗೋ ಉಸ್ತುವಾರಿ ಮಾಡೋದು ಅದು ಒಂದು ದೊಡ್ಡ ಟಾಸ್ಕ್ ಆಗಿರ್ತಿತ್ತು.
ಹೌದು ಪಾ ಪಾ ಹೌದು
ಎಲ್ಲಿ ಹೇಗೆ ಉಸ್ತುವಾರಿ ಮಾಡ್ಬೇಕು ಅನ್ನೋದೇ ಚಾಲೆಂಜಿಂಗ್ ಆಗ್ತಿತ್ತು.
ಹೌದು. ಅಲ್ಲಿ ಪ್ರಾಬ್ಲಮ್ ಏನು ಅಂದರೆ, ನಾವೇ ಕಿರಾತ್ಮಕ ನನ್ನ ಮಕ್ಕಳು, ನಮ್ಗಿಂತ ಅವರಲ್ಲ ಅಲ್ಲಿ ಉಸ್ತುವಾರಿ ಅಂತ ನಿಂತ್ಕೊಂಡ್ಬಿಟ್ರೆ ನಾವು ಇಲ್ಲಿ ಕಯ್ಯ ಪುಯ್ಯ ಅನ್ನೋರು, ಅಲ್ಲಿ ಕಯ್ಯ ಪುಯ್ಯ ಅನ್ನೋರು, ನಾವು ಈ ಕಡೆ ನೋಡಿ ಬರೋಷ್ಟಲ್ಲಿ ಇಲ್ಲೇನೋ ಮಾಡಿಕ್ಕಿರೋರು, ಇಲ್ಲಿ ನೋಡಿ ಬರೋಷ್ಟಲ್ಲಿ ಅಲ್ಲೇನೋ ಮಾಡಿಕ್ಕಿರೋರು.
ಹ್ಮ್
ನನಗೆ ನನ್ನ ಉಸ್ತುವಾರಿ ಇಲ್ಲಿ ದೇವ್ರೇ ಬೇಡ ಕತೆ. ನಾನು ಮಂಜುನ್ ನೋಡ್ಕೊಳೋದ, ಈ ಕಡೆ ಭವ್ಯನ್ ನೋಡ್ಕೊಳೋದ, ಈ ಕಡೆ ಚೈತ್ರನ್ ನೋಡ್ಕೊಳೋದ, ನನಗೆ ಶಿಟ್ ಅದು ಹೆಂಗಾಗೋಯ್ತು ಅಂದರೆ ಅದೆಲ್ಲೋ ಆಚೆ ನನಗೆ ಒಳಗೆ ಅನ್ನಿಸ್ಬಿಡ್ತು, I am am I supporting Bhavya ಅಂತ.
ಹ್ಮ್ ಹ್ಮ್
because ನಾನು ಆ ಥರ ವ್ಯಕ್ತಿತ್ವ ಇಲ್ ಇಲ್ಲದೇ ಇರೋನು.
ಹೌದು. ಹ್ಮ್
ಮಾಡಬೇಕು ಅಂದರೆ ನಿಮ್ಮ ಆಟ ನೀವು ಆಡ್ರಿ, ತಾಕದ್ರೆ ಗೆಲ್ಲಿ ಅನ್ನೋ ಅಂತ ಕ್ಯಾರೆಕ್ಟರ್ ನಂದು.
ಹ್ಮ್
ಬಟ್ ಅದೆಲ್ಲೋ ಅದು ನೀಟಾಗಿ ಕಾಣಿಸ್ತು ಫೇವರಿಸಮು. ನಾನು ಯಾಕೆ why am I doing this ಅಂತ ನನಗೆಲ್ಲೋ ಅನ್ನಿಸ್ತು. ಬಟ್ ಮೈಟ್ ಬಿ ನಾ ಅದನ್ನು ಒಪ್ಕೊಂಡು ಇದ್ದೀನಿ ಶೋ ಒಳಗೆ.
ಹ್ಮ್
ನನಗೆ ಮಂಜು ಮೇಲೆ ಅದು ಸ್ವಲ್ಪ ಭಯ ಇತ್ತು. ಅಂದರೆ ಒಂದು ಆಟನ ಒಂದು ನಾಲ್ಕೈದು ರೂಲ್ಸ್ ತಂದು ಅದನ್ನು ಚೇಂಜ್ ಮಾಡೋ ಕೆಪಾಸಿಟಿ ಇರೋನು ಮಂಜು. ಸೊ ಇವನೊಬ್ಬನ ನೋಡ್ಕೊಂಬಿಟ್ರೆ ಸಾಕಪ್ಪ, ನಾನು ಗೇಮ್ನ ನೀಟಾಗಿ ಆಡಿಸ್ಬೋದು ಅಂತ. ಅದೆಲ್ಲಾಗೋಯ್ತು, ನಾನು ಮಂಜು ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಈ ಕಡೆ ಇವ್ರುಗಳು ಮಾಡಿ ತಪ್ಪನ್ನ ನೋಡದೆ ಹೋಗ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಅದು ನಾನು ಅದೇ ಫಸ್ಟ್ ವಾರ ಸುದೀಪ್ ಸರ್ ಹತ್ರ ಬೈಸ್ಕೊಂಡಿದ್ದು, ಆಲ್ ಇನ್ this weeks.
ಹ್ಮ್ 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 ಹ್ಮ್
ಅದೇ ಫಸ್ಟ್ ವಾರ ಅದು ಬೈಸ್ಕೊಂಡ್ಮೇಲೆ ನಾನು ಆಟ ಕಂಪ್ಲೀಟಾಗಿ ಚೇಂಜ್ ಮಾಡ್ಕೊಂಡೆ ನಾನು. This is not the way it's gonna happen ಅಂತೇಳಿ ಅಲ್ಲಿಂದ ನಾನು ಹುಷಾರಾಗಿದ್ದು, ನೋ ಇದು ಹಿಂಗೆ ನಡಿಬಾರ್ದು ಅಂತ.
ಎಸ್. ಹ್ಮ್.
ಅದು ನನಗೆಲ್ಲೋ ಅದು ಒಳ್ಳೇದೇ ಆಯಿತು.